ಸೈಡ್ ಆಗ್ರಿ.
ಎಲ್ಲ ರೈತ ಮುಖಂಡರಿಗೆ ಹಾಗೂ ರೈತ ಬಾಂಧವರಿಗೆ ನಮಸ್ಕಾರಗಳು. ತಮ್ಮ ಬೇಡಿಕೆಗೋಸ್ಕರ ತಾವು ಆ, ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಚೇರಿವರೆಗೆ ಪಾದಯಾತ್ರೆ ಮಾಡುವುದರ ಮೂಲಕ ಶಾಂತಿಯುತವಾಗಿ ನಮ್ಮ ಕಚೇರಿ ಎದುರಿಗೆ ಪ್ರತಿಭಟನೆಯನ್ನ ಮಾಡಿ, ರಾಜ ಲಖಮಗೌಡ ಜಲಾಶಯ ಹಿಡ್ಕಲ್ನಿಂದ ಅನಧಿಕೃತವಾಗಿ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ವಲಯಕ್ಕೆ ನೀರು ಸರಬರಾಜು ಮಾಡುವುದನ್ನು ನಿಲ್ಲಿಸುವ ಕುರಿತು ಸದರಿ ಮನವಿಯನ್ನ ತಾವು ಕೊಟ್ಟಿದ್ದೀರಿ. ಸದರಿ ಮನವಿಯನ್ನ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅಡ್ರೆಸ್ ಮಾಡಿಕೊಟ್ಟಿದ್ದೀರಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯ ರೈತರು ಗಂಭೀರವಾಗಿ ನಮ್ಮ ಗಮನಕ್ಕೆ ತಂದಿದ್ದಾರೆ. ಸೊ ತಮ್ಮ ಒಂದು ಏನು ಮನವಿ ಅದಲ್ಲ, ಮನವಿ ಮತ್ತು ಆಗ್ರಹ ಏನದಲ್ಲ, ಆಗ್ರಹವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕಳಿಸ್ತಕ್ಕಂಥ ಕಾರ್ಯವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲ ರೈತ ಬಾಂಧವರಿಗೆ ಮತ್ತು ರೈತ ಮುಖಂಡರಿಗೆ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದ.
ಮನವಿ ಮನವಿ.
ಮ್ಯಾಲಿಂದ.
ಫೋನ್ ಮಾಡ್ರಿ.